Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ಎಸ್‌ವಿಕೆ ಕಲ್ಯಾಣ ಮಂಟಪ, ಕೆಂಗೇರಿ ಮುಖ್ಯ ರಸ್ತೆನಲ್ಲಿದೆ. ಇದು ಜ್ಞಾನಭಾರತಿ ಕ್ವಾರ್ಟರ್ಸ್ ಮುಂಭಾಗ ಇದೆ. ಭಾಳ ಸೊಗಸಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಭಾಳ ನೋಡಿ.
ಬೇಗನೆ ಬಸ್ ಸಿಕ್ಬಿಟ್ಟು.
ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಭಾಳ ಸೊಗಸಾಗಿದೆ ಇದು ಎಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಳಿ. ಭಗವಂತನಲ್ಲಿ ಏನು ಬೇಕೋ ಕೇಳ್ಕೊಳ್ಳಿ, ಭಗವಂತ ಎಲ್ಲ ಕರುಣಿಸ್ತಾನೆ. ನೋಡಿ, ಒಂದು ಇವೆಲ್ಲ ಉತ್ಸವದ ದೇವರುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನೂ ಅಷ್ಟೇ. ಕೆ.ಸಿ. ರೆಡ್ಡಿ ಅಂತ ಅವರು, ಎಸ್‌ವಿಕೆ ಕಲ್ಯಾಣ ಮಂಟಪದವರು ಇದನ್ನು ಎಲ್ಲ ದೇವಸ್ಥಾನ ಕಟ್ಟಿ ನಿರ್ಮಾಣ ಮಾಡಿ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಭಾಳ ಚೆನ್ನಾಗಿದೆ. ಎಲ್ಲರೂ ಹೋಗಿ ದರ್ಶನ ಮಾಡಿ. ಭಗವಂತ ನಿಮಗೆಲ್ಲ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಮ್ಮ Hebbalalu srichakra mata YouTube channel ಕಡೆಯಿಂದ ಕೇಳ್ಕೊತೀವಿ.
ಓ ಕೇಶವ, ನಾನು ಇದ್ಯಾರಪ್ಪ ಅಂತಿದ್ದೀನಿ.
ಗ್ಲಾಸ್ ಹಾಕಿದ್ದಾರೆ.
ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಗ್ಲಾಸ್ ಹಾಕಿದ್ದಾರೆ ಈ ಕಡೆ ಆ ಕಡೆ.
ಹ್ಞೂ, ಗ್ಲಾಸ್ ಹಾಕಿದ್ದೀನಿ.